ಹ್ಞೂ
ನಿಮ್ಮ ಹಾಸ್ಪಿಟಲ್ದಾಗ ಡಾಕ್ಟ್ರ್ ಇರ್ಬೋದು ಮತ್ತು ಸ್ಟಾಫ್ ನರ್ಸ್ ಎಲ್ಲ ಯಾವ ರೀತಿ ಹೆಂಗಿದೆ ಸರ್ವಿಸ್ ಎಲ್ಲ?
ಹ್ಞೂ ಸರ್, ಪೈಲ ಸಿದ್ದಾರೆಡ್ಡಿ ಸರ್ ಅಂತಿದ್ರು, ಅವ್ರು ಭೀ ಬೆಸ್ಟ್ ಟ್ರೀಟ್ಮೆಂಟ್ ಎಲ್ಲದ್ರಾಗ ಬೆಸ್ಟ್ ಇದ್ರು ಪೇಷಂಟ್ಗಳು ಸರಿ.
ಹಾಂ
ಈಗ ಒಂದು ಹೊಸ ಸರ್ ಬಂದಾರ ರೀ, ಅವ್ರ ಹೆಸರು ಅಷ್ಟು ಗೊತ್ತಿಲ್ಲ.
ಹಾಂ
ಅವ್ರು ಭೀ ಭಾರಿ ಅದ. ಪೇಷಂಟ್ಗಳು ಸರಿ ಮಸ್ತ್ ಹಿಂಗೆ ಏಕ್ದಮ್ ಭಾರಿ ಮಾತಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ ರೀ. ನರ್ಸ್ ಆಗಲಿ ಅಲ್ಲಿ ಸ್ಟಾಫ್ ಭೀ ಭಾರಿ ವ್ಯವಸ್ಥೆ ಮಾಡ್ತಾರೆ ಇಲ್ಲಿ ಪೇಷಂಟ್ಗಳಿಗೆ. ಕೇರ್ ಭೀ ಫುಲ್ ಮಾಡ್ತಾರೆ ರೀ. ಏನು ಹಿಂಗೆ ಟೆನ್ಷನ್ ಇಲ್ಲ ಇಲ್ಲಿ ಹಿಂಗೆ.
ಎಷ್ಟು ದಿನದಿಂದ ಬರ್ತೀರಿ ನೀವು?
ನಾವು ಯಾರೋ ಐದಾರು ವರ್ಷದಿಂದ ಬರ್ತೀವಿ ರೀ. ಅಲ್ಲಿ ಹಳೇದಿದ್ದಿನಾಗ ಭೀ ಇಲ್ಲಿ ಹೊಸದಾಗಿನ ಬಲ್ಲಿಂದ ಭೀ ಇಲ್ಲೇ ಗೌರ್ಮೆಂಟ್ದಾಗೆ ಟ್ರೀಟ್ಮೆಂಟ್ ರೀ ಪೂರಾ. ನಮ್ದು ಏರಿಯಾಲಿಂದ ಚಿಕ್ಲಿಲಿಂದ ಭೀ ಎಲ್ಲ ಇಲ್ಲೇ ಬರ್ತಾರೆ ರೀ ಗೌರ್ಮೆಂಟ್ಗೆ.
ನಿಮ್ಮ ಹೆಸರು?
ರಾಜ್ಕುಮಾರ್, ಊರು ಚಿಕ್ಲಿ ಜಿ.
ಚೆನ್ನಾಗಿದೆ, ಜನಗಳ ಸಹಕಾರನೂ ಚೆನ್ನಾಗಿದೆ, ಅವರೆಲ್ಲ ಚೆನ್ನಾಗಿ ಇದು ಮಾಡಕತ್ತಾರೆ. ಮತ್ತು ನಮ್ದು ಆರೋಗ್ಯ ಇಲಾಖೆಯಿಂದ ನಮ್ಮ ಟಿ ಎಚ್ ಮೇಡಮ್ ಆಗಲಿ ಅವ್ರ ಸಹಕಾರ ಚೆನ್ನಾಗಿದೆ. ನಮ್ದು ಹಳೇ ವೈದ್ಯಾಧಿಕಾರಿಗಳಾದ ಸಿದ್ದಾರೆಡ್ಡಿ ಸರ್ ಅವರಾಗಲಿ, ಅವ್ರ ಮಾರ್ಗದರ್ಶನ ನಾವು ಅವ್ರ ಜ ಅವ್ರ ಥರನೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಈ ಥರ ಸಹಕಾರ ಇದ್ದರೆ ಚೆನ್ನಾಗಾಗುತ್ತೆ. ಈಗ ಆಲ್ಮೋಸ್ಟ್ ನಾರ್ಮಲ್ ಡೆಲಿವರಿ ಕೂಡ ಚೆನ್ನಾಗಿ ಆಗ್ತಿದ್ದಾವೆ. ನಮ್ಮ ತಾಲೂಕದಲ್ಲಿ ಪ್ರಥಮ ಸ್ಥಾನದಲ್ಲಿ ಇದ್ದು ಚೆನ್ನಾಗಿ ಮಾಡಕತ್ತೀವಿ. ಸೊ ಹಿಂಗೆ ಎಲ್ಲ ಜನಗಳ ಸಹಕಾರ ಇತ್ತು ಅಂದರೆ ಚೆನ್ನಾಗಾಗಿ ಮಾಡ್ಕೊಂಡು ಹೋಗ್ತೀವಿ.
ನಿಮಗೆ ಹೆಂಗೆ ಅನ್ನಿಸ್ತದೆ ಸರ್ ಜನರದೆಲ್ಲ?
ಏ ಚೆನ್ನಾಗದಾರ, ಜನದೇನು ಇದು ಇಲ್ಲ, ಚೆನ್ನಾಗದಾರ. ಮತ್ತು ಇವಾಗ ಜನಗಳು ಒಂದು ಇನ್ನೊಂದು ಏನು ಮಾಡಬೇಕು ಅಂದರೆ ಮಳೆ ಜ ತುಂಬ ಜಾಸ್ತಿ ಇದೆ. ಸೊ ನೀರು ಎಲ್ಲ ಚೆನ್ನಾಗಿ ಕುದಿಸ್ಕೊಂಡು ಚೆನ್ನಾಗಿ ಕುಡೀರಿ, ಚೆನ್ನಾಗಿ ಆರೋಗ್ಯ ನೋಡ್ಕೊಂಡು ಹೋಗ್ರಿ ಅಂತ ಹೇಳಿ.
ತಮ್ಮ ಹೆಸರು ಸರ್?
ಡಾಕ್ಟರ್ ಪ್ರಭುಲಿಂಗ್, ವೈದ್ಯಾಧಿಕಾರಿ, ವಡಗಾಂವ್.